ಹಾಯ್ ಫ್ರೆಂಡ್ಸ್, ಕನ್ನಡ ಗಿಸ್ಬೋಟ್ಗೆ ಸ್ವಾಗತ. ಶಿಯೋಮಿಯವರು ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಸ್ಮಾರ್ಟ್ಫೋನ್ನ ರಿಲೀಸ್ ಮಾಡಿದ್ದಾರೆ. ಇದು ಯಾವ ಸ್ಮಾರ್ಟ್ಫೋನು ಅಂತ ಅಂದರೆ Redmi Go. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ Redmi Go ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. Redmi Go ನಿಮಗೆ ಟೋಟಲ್ ಆಗಿ ಎರಡು ಕಲರಲ್ಲಿ ಸಿಗುತ್ತೆ, ಒಂದು ಬ್ಲ್ಯಾಕ್ ಕಲರ್ ಮತ್ತು ಬ್ಲೂ ಕಲರಲ್ಲಿ. ಇವಾಗ ನಾನು ನಿಮಗೆ ಬಾಕ್ಸ್ ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು Redmi Go ಬಾಕ್ಸ್ನ. ಇದ್ರ ಬ್ಯಾಕ್ ಸೈಡಲ್ಲಿ ನಿಮಗೆ ಇಲ್ಲಿ ನೋಡಿ ಇದ್ರ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ. ಇವಾಗ ನಾನು ಬಾಕ್ಸ್ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಸ್ಮಾರ್ಟ್ಫೋನ್ ಇದೆ. ಸ್ಮಾರ್ಟ್ಫೋನ್ ಬಗ್ಗೆ ನಿಮಗೆ ತಿಳಿಸ್ಕೊಡೋಕ್ಕಿಂತ ಮುಂಚೆ ಈ ಬಾಕ್ಸಲ್ಲಿ ಇನ್ನೂ ಏನೇನಿದೆ ಅಂತ ನೋಡೋಣ. ಇಲ್ಲಿ ನೋಡಿ, ಮ್ಯಾನ್ಯುಯಲ್ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ಸಿಮ್ ಇಜೆಕ್ಟರ್ ಟೂಲ್ ಕೊಟ್ಟಿದ್ದಾರೆ. ಆ್ಯಂಡ್ the next ಇದರಲ್ಲಿ ಚಾರ್ಜರ್ ಕೊಟ್ಟಿದ್ದಾರೆ, 5 volts 1 amp ಇರೋ ಚಾರ್ಜಿಂಗ್ ಅಡಾಪ್ಟರು. The next ಇದರಲ್ಲಿ USB cable ಕೂಡ ಕೊಟ್ಟಿದ್ದಾರೆ. ಇವಾಗ ಬನ್ನಿ ಮೊಬೈಲ್ ಹೇಗಿದೆ ಅಂತ ನೋಡೋಣ. ನಾನು ನಿಮಗೆ ತೋರಿಸ್ತಾ ಇರೋದು ಇವಾಗ blue colour variant Redmi Go. ಇದ್ರ ಮುಂದ್ಗಡೆ ನೀವು ಸ್ಕ್ರೀನ್ ನೋಡ್ಬೋದು, 5 ಇಂಚ್ HD display ಕೊಟ್ಟಿದ್ದಾರೆ. ಹಾಗೆಯೇ ಇದ್ರ ಸೈಡಲ್ಲಿ ನೀವು ನೋಡ್ಬೋದು ಫುಲ್ ಅಪ್ ಟು ಎಂಡ್ವರೆಗೂ ನಿಮಗೆ ಸ್ಕ್ರೀನ್ ಇದೆ. The next ಇದ್ರ ಮುಂದ್ಗಡೆ ನಿಮಗೆ 5 ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಹಾಗೆ ಇದ್ರ ಬ್ಯಾಕ್ ಸೈಡ್ ನೀವು ನೋಡ್ಬೋದು 8 ಮೆಗಾ ಪಿಕ್ಸೆಲ್ ರೇರ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಅದ್ರ ಪಕ್ಕ ಒಂದು LED flash ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಫಿಂಗರ್ ಪ್ರಿಂಟ್ ಸೆನ್ಸರ್ ಕೊಟ್ಟಿಲ್ಲ. ಇಲ್ಲಿ ನೋಡಿ, ಇದರಲ್ಲಿ ನೀವು ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡ್ಬೋದು. The next ಇದರ ರೈಟ್ ಸೈಡ್ ಫೋನಲ್ಲಿ ನಿಮಗೆ ವಾಲ್ಯೂಮ್ ಬಟನ್ ಕೊಟ್ಟಿದ್ದಾರೆ. ಇದು ವಾಲ್ಯೂಮ್ ಅಪ್ ಬಟನ್ ಮತ್ತು volume down button. And the next ಅದ್ರ ಕೆಳಗಡೆ ನಿಮಗೆ ಪವರ್ ಬಟನ್ ಕೊಟ್ಟಿದ್ದಾರೆ. ಈ ಮೊಬೈಲ್ನ ಲೆಫ್ಟ್ ಸೈಡಲ್ಲಿ ನೀವು ನೋಡ್ಬೋದು ಎರಡು ಸ್ಲಾಟ್ ಕೊಟ್ಟಿದ್ದಾರೆ. ಒಂದರಲ್ಲಿ ನಿಮಗೆ ಮೈಕ್ರೋ SD card ಹಾಕ್ಬೋದು, ಇನ್ನೊಂದರಲ್ಲಿ ನೀವು ಎರಡು ನ್ಯಾನೋ ಸಿಮ್ ಯೂಸ್ ಮಾಡ್ಬೋದು. ಹಾಗೆ ಇದ್ರ ಮೆಮೊರಿ ಸೈಜ್ ಬಂದು ನಿಮಗೆ 1 GB RAM ಕೊಟ್ಟಿದ್ದಾರೆ. ಹಾಗೆ 8 GB internal memory ಕೊಟ್ಟಿದ್ದಾರೆ. The next ಈ ಫೋನ್ ನಿಮಗೆ ಅಪ್ ಟು ಎಕ್ಸ್ಪ್ಯಾಂಡಬಲ್ ನಿಮಗೆ 128 GBವರೆಗೂ ಇದೆ. The next ಇದರಲ್ಲಿ ಈ ಫೋನ್ ರನ್ ಆಗ್ತಾ ಇರೋದು ಆಂಡ್ರಾಯ್ಡ್ ಓರಿಯೋ ಗೋ ಅಡಿಷನಲ್ಲಿ. ಇದ್ರ ಪ್ರೊಸೆಸರ್ ಬಂದು ನಿಮಗೆ ಕ್ವಾಲ್ಕಾಮ್ ಸ್ನ್ಯಾಪ್ಡ್ರ್ಯಾಗನ್ 425 ಪ್ರೊಸೆಸರ್. ಇದು ಕೂಡ ನಿಮಗೆ ನಾನ್ ರಿಮೂವಬಲ್ ಬ್ಯಾಟ್ರಿ ಕೊಟ್ಟಿದ್ದಾರೆ ಇದರಲ್ಲಿ. ಇದ್ರ ಬ್ಯಾಟ್ರಿ ಕೆಪಾಸಿಟಿ ಬಂದು ನಿಮಗೆ 3000 mAh ಆಗಿದೆ. ಇದರಲ್ಲಿ ನಿಮಗೆ ಎಲ್ಲ ಲೈಟ್ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. Because 1 GB RAM ಇರೋದ್ರಿಂದ ನೀವು ಇದರಲ್ಲಿ ಮೇಲೆಲ್ಲ ನೋಡಿರ್ಬೋದು, ಎಲ್ಲ ಗೋ ಅಡಿಷನ್ನೇ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನಿಮ್ಗೆ ಇದರಲ್ಲಿ ಗೂಗಲ್ ಮ್ಯಾಪ್ ಮತ್ತು ಜಿಮೇಲ್ ಎಲ್ಲ ಗೋ ಎಡಿಷನ್ಸೇ ಕೊಟ್ಟಿದ್ದಾರೆ. Then next ಇದರಲ್ಲಿ ಫೇಸ್ಬುಕ್ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ನೀವು ಇದರಲ್ಲಿ ಫೇಸ್ಬುಕ್ ಲೈಟ್ ಆಲ್ರೆಡಿ ನಿಮಗೆ ಪ್ರೀ ಇನ್ಸ್ಟಾಲ್ ಆಗಿದೆ. ಹಾಗೆ ಇದ್ರ ಬ್ಲೂಟೂತ್ ವರ್ಷನ್ ಬಂದು ನಿಮಗೆ 4.1 ವರ್ಷನ್ ಆಗಿದೆ. ಈ ಫೋನ್ನ ಮೇಲ್ಗಡೆ ನೀವು ನೋಡ್ಬೋದು, ಇಲ್ಲಿ ಮೈಕ್ರೋಫೋನ್ ಕೊಟ್ಟಿದ್ದಾರೆ. ಹಾಗೆ ಇದ್ರ ಪಕ್ಕ 3.5 mm audio phone jack ಕೊಟ್ಟಿದ್ದಾರೆ. Then next ಇದ್ರ ಕೆಳಗಡೆ ನೀವು ನೋಡ್ಬೋದು, ಇಲ್ಲಿ ಸ್ಪೀಕರ್ ಕೊಟ್ಟಿದ್ದಾರೆ ರೈಟ್ ಸೈಡಲ್ಲಿ. ಹಾಗೆ ಮಧ್ಯದಲ್ಲಿ ನಿಮಗೆ USB charging port ಕೂಡ ಕೊಟ್ಟಿದ್ದಾರೆ. ನಾನು ನಿಮಗೆ ಆಲ್ರೆಡಿ ಹೇಳ್ದಂಗೆ ಇದರಲ್ಲಿ 8 GB ಕೊಟ್ಟಿದ್ದಾರೆ ಅಂತ. ಇದು ಆಲ್ರೆಡಿ 8 GB ನಿಮಗೂ 4 GB ಮಾತ್ರ ಯೂಸ್ ಮಾಡೋಕ್ಕೆ ಆಗುತ್ತೆ. ನಾಳೆಯಿಂದ ನೀವು ಈ ಸ್ಮಾರ್ಟ್ಫೋನ್ನ ಬೈ ಮಾಡ್ಬೋದು. ನಾಳೆ ನಿಮಗೆ ಫಸ್ಟ್ ಫ್ಲ್ಯಾಶ್ ಸೇಲ್ ಸ್ಟಾರ್ಟ್ ಆಗುತ್ತೆ. ಅದು ಮೇ 22ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ. If in case ನೀವೇನಾದರೂ ಫ್ಯೂಚರ್ ಫೋನ್ ಯೂಸ್ ಮಾಡ್ತಿದ್ರೆ ಸ್ಮಾರ್ಟ್ಫೋನ್ಗೆ ಏನಾದ್ರು ಶಿಫ್ಟ್ ಆಗ್ತೀನಿ ಅಂತಂದರೆ ಡೆಫಿನೆಟ್ಲಿ ಈ ಮೊಬೈಲು ನೀವು ತೊಗೊಬೋದು. ಇದ್ರ ಬೆಲೆ ಬಂದು ನಿಮಗೆ 4,499 ರೂಪಾಯಿಗೆ ಸಿಗುತ್ತೆ. ನೀವು ಇದನ್ನು ಫ್ಲಿಪ್ಕಾರ್ಟಲ್ಲಿ ಅಥವಾ mi.com ಆನ್ಲೈನಲ್ಲಿ ಖರೀದಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕನ್ನಡ Gizbot.com ಪೇಜ್ಗೆ ಭೇಟಿ ನೀಡಿ. ನಾನು ಮಂಜುನಾಥ್ ಸೈನ್.